ನಮಸ್ತೆ. ಇವತ್ತು ಮಾದಿಗ ಸಮಾಜದ ಮುಖಂಡರು ಜಿಲ್ಲಾಧ್ಯಕ್ಷರಿಂದ ಹಿಡಿದು ತಾಲೂಕು ಮುಖಂಡರಿಂದ, ಅಂದರೆ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ನಿಮ್ಮ ಸಮುದಾಯದ ಮುಖಂಡರಿಂದ ಸಭೆಯನ್ನು ಕರೆಯುವಂಥದ್ದು ಆಗಿದೆ. ಯಾವ ಉದ್ದೇಶದಿಂದ ಅಂತ ಈ ಸಂದರ್ಭದಲ್ಲಿ?
ಇಲ್ಲ, ನಾವು ಒಂದು ಇಪ್ಪತ್ತೈದು ವರ್ಷಗಳಿಂದ ನಾನು ಆಲೂರು ನಿಂಗರಾಜ್ ಅಂತ ಸದ್ಯಕ್ಕೆ ದಾವಣಗೆರೆಯಲ್ಲಿ ಇದ್ದೇನೆ ಮತ್ತು ಮಾದಿಗ ಸಮಾಜದ ಒಬ್ಬ ಸೇವಕ ಇದ್ದೇನೆ.
ತಮ್ಮ ಹೆಸರು ಹೇಳಿ, ತಾವು ಯಾರು ಅಂತ ಗೊತ್ತಾಗಲಿಲ್ಲ.
ನನ್ನ ಜೊತೆಯಲ್ಲಿ ನಮ್ಮ ಜಯಪ್ರಕಾಶ್ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ, ಶಾಂತರಾಜ್ ಅವರಿದ್ದಾರೆ, ಹನುಮಂತಪ್ಪ ಇದ್ದಾರೆ, ಚಂದ್ರಪ್ಪ ಇದ್ದಾರೆ, ರುದ್ರಪ್ಪ ಇದ್ದಾರೆ, ಮಾಸ್ಟ್ರು ಮಾದಪ್ಪ ಮಾಸ್ಟ್ರ್ ಇದ್ದಾರೆ, ನರಸಿಂಹಪ್ಪ ಇದ್ದಾರೆ, ಇನ್ನು ಅನೇಕ ಸ್ನೇಹಿತರು ನಾವಿಲ್ಲಿ ಇವತ್ತು ಸೇರಿದ್ದೀವಿ.
ಅಲ್ಲ, ಕಾರ್ಯಕ್ರಮದ ಉದ್ದೇಶ ಏನು ಅಂತ?
ನಾವು ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾಯಿದ್ವಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ. ಆ ಹೋರಾಟದ ಸಂದರ್ಭದಲ್ಲಿ ಕೆಲವರು ನಮಗೆ ಅನುಕೂಲ ರಾಜಕೀಯ ಆಡಳಿತ ನಡೆಸಿದಂಥವ್ರು ನಮ್ಮ ಕಾರ್ಯಗಳು ಮಾಡಬೇಕಾಗಿತ್ತು. ಕೆಲವರು ಮಾಡಿದ್ದಾರೆ, ಕೆಲವರು ಮಾಡಿಲ್ಲ. ಯಾರು ಮಾಡಿದ್ದಾರೆ ನಮ್ಮ ಸಮುದಾಯಕ್ಕೆ ಅನುಕೂಲವನ್ನು, ಯಾರು ಮಾಡಿಲ್ಲ ಅನ್ನೋಂಥದ್ರ ಸ್ವಲ್ಪ ವಿಮರ್ಶೆ ಮಾಡಬೇಕಾಗಿದೆ. ಆ ವಿಮರ್ಶೆ ಮಾಡಿ ಅದರ ನಂತರ ಈಗ ಸದ್ಯಕ್ಕೆ ಪೂರ್ವ ಸಭೆ ಮಾಡಿ ದಾವಣಗೆರೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ಮಾಡಿ ಅಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ನಾವು ಒಂದು ಈ ಒಂದು ಸಭೆಯನ್ನು ಮಾಡ್ತಾಯಿದ್ದೇವೆ. ನಾವು
ನಿಮ್ಮ ಸಮುದಾಯಕ್ಕೆ ಯಾವುದೋ ಅನುಕೂಲ ಯಾವುದೋ ಅನಾನುಕೂಲ ಅನ್ನೋದು ತಿಳಿಸ್ಬೇಕಲ್ಲ.
ಒಳ ಮೀಸಲಾತಿ ಅನ್ನೋಂಥದ್ದನ್ನು ಕೇಳಿದ್ವಿ ನಾವು. ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಒಳ ಮೀಸಲಾತಿಯನ್ನು ಕೇಳಿದ್ವಿ. ಆ ಒಳ ಮೀಸಲಾತಿಗಾಗಿ ಹೋರಾಟ ನಡೆಸ್ತಾ ಇದ್ವಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಅನೇಕ ಹೋರಾಟಗಳನ್ನು ನಡೆಸಿದ್ವಿ. ಆ ಹೋರಾಟ ನಡೆಸಿದ್ರ ಫಲವಾಗಿ ಯಾರು ನಮ್ಮನ್ನು ದುಡಿಸ್ಕೊಂಡ್ರು, ಅವಕಾಶ ಮಾಡಲಿಲ್ಲ, ದುಡಿಸ್ಕೊಳ್ದವರು ಅವಕಾಶ ಮಾಡಿದ್ರು, ಇವೆಲ್ಲವನ್ನೂ ಚರ್ಚೆ ಮಾಡಬೇಕಾಗಿದೆ ನಾವು. ಅದು ಜಿಲ್ಲಾ ಮಟ್ಟದ ಸಮಾವೇಶದಲ್ಲಿ ಚರ್ಚೆ ಮಾಡ್ಬೇಕಂತೇಳಿ ಇವತ್ತು ಪೂರ್ವ ಸಭೆಯನ್ನು ಕರೆದಿದ್ವಿ ನಾವು ಇವತ್ತು.
ಮೀಸಲಾತಿ ವಿಚಾರದಲ್ಲಿ ಹಿಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಕೂಡ ನಿಮಗೆ ಗೆಜೆಟ್ ನೋಟಿಫಿಕೇಶನ್ ಸೇರಿಸಿದ್ರ.
ಆಯೋಗ ರಚನೆ ಮಾಡಿದ್ರು ಎಸ್ ಎಂ ಕೃಷ್ಣ ಅವರು. ನಾವು ಹೋರಾಟಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಇದ್ದಂಥ ಸರ್ಕಾರ ಅವತ್ತು ಸದಾಶಿವ ಅನ್ನೋಂಥ ಎ ಜೆ ಸದಾಶಿವ ಅನ್ನೋಂಥ ಒಂದು ಆಯೋಗವನ್ನು ರಚನೆ ಮಾಡಿ ಬಿಟ್ಟೋಗಿದ್ರು. ಅದು ಬಿಟ್ಟಾದ್ಮೇಲೆ ಅವ್ರೇನು ಕಾರ್ಯಗಳನ್ನು ಮುಂದುವರೆದು ಯಾರೂ ಮಾಡಲಿಲ್ಲ. ಸೊ ಆ ಕಾರಣದಿಂದ ನಾವು ಇವತ್ತು ಸಭೆ ಮಾಡ್ತಿದ್ದೇವೆ.
ಅಂದರೆ ಹಿಂದಿನ ಸರ್ಕಾರ ಒಂದು ಕಡೆ ನಾವು ಎಲ್ಲ ಕೇಳಿದ್ವಿ, ಬಿ ಜೆ ಪಿ ಸರ್ಕಾರದವರು ನಿಮ್ಮ ಮಾದಿಗ ಸಮುದಾಯಕ್ಕೆ ಅನುಕೂಲ ಮಾಡಿದ್ರು ಅಂತ ಹೇಳಿ ನಿಮ್ಮ ಸಮುದಾಯದವರು ಇಲ್ಲೆಲ್ಲ ಮಾತಾಡ್ತಾ ಇದ್ರು. ಅದು ಹೌದು, ಸತ್ಯನ ಹೌದಾ ಅಲ್ಲ ಅಂತ?
ಖಂಡಿತ ಬಿ ಜೆ ಪಿ ಯಡಿಯೂರಪ್ಪನವರು ಇದ್ದಾಗಲೇ ನಮಗೆ ಹನ್ನೊಂದು ಕೋಟಿ ರೂಪಾಯಿ ದುಡ್ಡನ್ನು ಈ ಸದಾಶಿವ ಆಯೋಗದ ವರದಿ ಜಾರಿ ಮಾಡಲಿಕ್ಕೆ, ಅಂದರೆ ವರದಿ ಅನುಷ್ಠಾನಗೊಳಿಸಲಿಕ್ಕೆ ಹನ್ನೊಂದು ಕೋಟಿ ದುಡ್ಡು ಬಿಡುಗಡೆ ಮಾಡಿದ್ದಂತೂ ಸತ್ಯ. ನಾವು ಅದಕ್ಕೆ ಅವರು ಕ್ರಿಯೆವಾಗಿ ಇರಬೇಕನ್ನೋಂಥದ್ದು ನಮ್ಮ ಅಭಿಪ್ರಾಯ.
ಅಲ್ಲ, ಅದು ಹೋರಾಟದ ಫಲಗಳು ಅಥವಾ ಯಾವ ಥರ ಅಂತ
ಹೌದು, ಹೋರಾಟದ ಫಲ ಮಾ ಹೋರಾಟ ಮಾಡ್ತಿದ್ದರಿಂದ ಅದರಲ್ಲಿ ಹೋರಾಟ ಮಾಡಿದ ತಕ್ಷಣ ಯಡಿಯೂರಪ್ಪರ ಗಮನಕ್ಕೆ ಎಲ್ಲದೂ ಹೋಗೋದಿಲ್ಲ, ಮುಖ್ಯಮಂತ್ರಿಗಳ ಗಮನಕ್ಕೆ. ಅಲ್ಲಿ ಇದ್ದಂಥ ನಮ್ಮ ನಾರಾಯಣ ಸ್ವಾಮಿಯರ ಇರ್ಬೋದು, ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಇವರು ಮತ್ತು ನಮ್ಮ ಆರ್ ಎಸ್ ಎಸ್ ಕ ಸಂಘಕ್ಕೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಸ್ಥಿತಿಗತಿಗಳನ್ನು ಮನವರಿಕೆ ಮಾಡಿಕೊಟ್ಟು ಆದಮೇಲೆ ಯಡಿಯೂರಪ್ಪನವ್ರ ಗಮನ ತಂದು ಗ ಯಡಿಯೂರಪ್ಪನವರು ಈ ತೀರ್ಮಾನ ಮಾಡಿದರು.
ಒಂದ್ ಕಡೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲೂ ಕೂಡ ಅನುಮೋದನೆ ಆಗಿತ್ತ?
ಖಂಡಿತ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಒಳ ಮೀಸಲಾತಿ ವರ್ಗೀಕರಣ ಶಿಫಾರಸು ಆಗಬೇಕಾಯ್ತು ಕೇಂದ್ರ ಸರ್ಕಾರಕ್ಕೆ, ಅದನ್ನು ಯಾರೂ ಕೂಡ ಮಾಡಿರಲಿಲ್ಲ. ಮೊನ್ನೆ ರೀಸೆಂಟಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಿ ಎಮ್ ಇದ್ದಾಗ ಅವರು ಕೇಂದ್ರ ಸರ್ಕಾರಕ್ಕೆ ನಮ್ಮ ಒಳ ಮೀಸಲಾತಿ ವರ್ಗೀಕರಣ ಆಗೋಂಥದ್ದನ್ನು ಅನುಮೋದನೆ ಮಾಡಬೇಕು ಅಂತೇಳಿ ಶಿಫಾರಸು ಮಾಡಿದ್ದಾರೆ.
ಮೊನ್ನೆನೇ ಹಿಂದೆ ನಡೆ ಹಿಂದಿನ ಸರ್ಕಾರ ಇರ್ಬೋದು, ಈಗಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮೀಸಲಾತಿ ವಿಚಾರದಲ್ಲಿ ಈಗ ಹದಿನೇಳು ಪರ್ಸೆಂಟ್ ಮೊನ್ನೆ ಹೆಚ್ಚಿಗೆ ಆಗಿದೆ ಅಂತೇಳಿ ನಿಮ್ಮ ಮಾದಿಗ ಅಥವಾ ಬ್ಯಾಕ್ವರ್ಡ್ ಕಮಿಟಿಯವರಿಗೆ
ಹದಿನೈದು ಪರ್ಸೆಂಟ್ ಇದ್ದದನ್ನು ಎರಡು ಪರ್ಸೆಂಟ್ ಹೆಚ್ಚಿಗೆ ಮಾಡಿ ಹದಿನೇಳು ಪರ್ಸೆಂಟ್ ಮಾಡಿದ್ದಾರೆ.
ಹದಿನೇಳು ಅದರಿಂದ ಅನುಕೂಲ ಏನಾಗ್ಬೋದು ನಿಮಗೆ?
ಇಲ್ಲ, ನಮಗೆ ಬೈಫರ್ಗೇಷನ್ ಮಾಡಿಬಿಟ್ಟಿದ್ದಾರೆ. ಹದಿನೇಳು ಪರ್ಸೆಂಟು ಯಾವಾಗ ಮೀಸಲಾತಿ ಹೆಚ್ಚಿಗೆ ಆಯಿತೋ ಆವಾಗಲೇ ಬಿ ಜೆ ಪಿ ಸರ್ಕಾರ ಏನು ಮಾಡಿದ್ರು ಅಂದರೆ ಮಾ ಜನಸಂಖ್ಯೆ ಆಧಾರಿತವಾಗಿ ಮಾದಿಗ ಜನಸಂಖ್ಯೆ ಆರು ಪರ್ಸೆಂಟನ್ನು ಕೊಟ್ಟರು, ಒಲೆ ಸ ಮದ ಜನಾಂಗಕ್ಕೆ ಐದೂವರೆ ಪರ್ಸೆಂಟ್ ಕೊಟ್ಟರು, ಬೋವಿ ಲಂಬಾಣಿ ಕೊರ್ಚ ಕೊರ್ಮರಿಗೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟರು, ಇತರೆಯವರಿಗೆ ಅಕ್ಕಿ ಪಿಕ್ಕಿ ಇತರೆ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಕೊಟ್ಟು ಹದಿನೇಳು ಪರ್ಸೆಂಟ್ ನಿಕ್ಕಿ ಭರ್ತಿ ಮಾಡಿದ್ದಾರೆ.
ಟೋಟಲ್ ಆಗಿ ನಿಮ್ಮ ಸಮುದಾಯಕ್ಕೆ ಏನು ಅನುಕೂಲ ಬೇಕು ಮತ್ತೆ ಅಂತ?
ನಮಗೆ ಮೀಸಲಾತಿ ಕೊಡಿ ಸ್ವಾಮಿ, ಇನ್ನೇನು ಕೊಡಬೇಡಿ. ಒಳ ಒಳ ಮೀಸಲಾತಿ ಕೊಡಿ.
ಯಾವ ಥರ ಮೀಸಲಾತಿ ಬೇಕು?
ಸದಾಶಿವ ಆಯೋಗದ ವರದಿ ಯಥಾವತ್ತು ಜಾರಿಯಾಗಿ ಕೇಂದ್ರ ಸರ್ಕಾರದಲ್ಲಿ ಸರ್ಕಸ್ ಸಕ್ಸಸ್ ಆಗಿಬಿಟ್ರೆ, ಅಮೆಂಡ್ಮೆಂಟಾಗಿ ಎಲ್ಲ ಸಕ್ಸಸ್ ಆಗಿಬಿಟ್ರೆ ನಮಗೆ ಇನ್ನೇನು ಬೇಕಾಗಿಲ್ಲ. ನಾವು ಬೊಮ್ಮಾಯಿ ಅವರು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು ಒಳ ಮೀಸಲಾತಿ ವಿಚಾರವನ್ನು. ಅದನ್ನು ಕೈಗೆತ್ತಿಕೊಳ್ಬೇಕಾದದ್ದು ನರೇಂದ್ರ ಮೋದಿಜಿಯವ್ರದ್ದು, ಈ ದೇಶದ ಪ್ರಧಾನಮಂತ್ರಿಗಳ ಕರ್ ಕೆಲಸ ಆಗಿತ್ತು, ಅಲ್ಲಿನ ಕ್ಯಾಬಿನೆಟ್ಸ್ನ ಕೆಲಸ ಆಗಿತ್ತು. ಆ ಕೆಲಸವನ್ನು ಮೊನ್ನೆ ಮಾಡಬೇಕಂತೇಳಿ ಮೊನ್ನೆ ನಮ್ಮ R S S, B J P, ನಮ್ಮ ಎಲ್ಲ ಸಮಾಜದ ಮುಖಂಡರುಗಳು ಒತ್ತಡ ಮಾಡಿ ಪ್ರಧಾನಮಂತ್ರಿಗಳ ಮೇಲೆ ಮೊನ್ನೆ ಹೈದರಾಬಾದ್ ನಡೆದ ವಿಶ್ವರೂಪ ಮಾದಿಗ ಸಮಾವೇಶ ಅನ್ನೋಂಥದ್ದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಆ ಸಮಾವೇಶದಲ್ಲಿ ಅವ್ರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು, ನಾವು ನಿಮ್ಮ ಮೀಸಲಾತಿಯ ನಿಮ್ಮ ಕಷ್ಟ ನೋಡಿದ್ದೇವೆ, ನಿಮ್ಮದೆಲ್ಲ ತಿಳ್ಕೊಂಡಿದ್ದೇವೆ, ನಿಮಗೆ ನ್ಯಾಯವನ್ನು ದೊರಕಿಸ್ಕೊಡ್ತೀವಿ ಅನ್ನತಕ್ಕಂಥ ಭರವಸೆನ ಅವ್ರು ಕೊಟ್ಟಿದ್ದಾರೆ ಇವತ್ತು.
ನಿಮ್ಮ ಸಮುದಾಯದ ಮಠಾಧೀಶರಾದ ಮಾದಾರ ಚೆನ್ನಯ್ಯ ಶ್ರೀಗಳು ನರೇಂದ್ರ ಮೋದಿಯವರ ಹತ್ರ ಭಾಳ ಅನ್ಯೋನ್ಯವಾಗಿದ್ದಾರೆ. ಯಾಕೆ ತಡವಾಗಿ ಆಯಿತು ಇದು ಆಗ ಅಂದರೆ ಆಗ ಇಂಥ ಯೋಜನೆ ಬರಲಿಕ್ಕೆ ಅಂತ?
ಇಲ್ಲ, ತಡ ಅಂತ ಮತ್ತೆ ಆಗಲ್ಲ ಸರ್, ಎಲ್ಲ ಒಂದೇ ಸಮನಾಗಿ ಇದು ಮಾಡೋಕ್ಕೆ ಬರೋದಿಲ್ಲ. ನಮ್ಮನ್ನು ಆಳಿದಂಥ ಇನ್ನು ಉಳಿದಂಥ ರಾಜಕೀಯ ಪಕ್ಷಗಳು ನಮ್ಮನ್ನು ಕ ಗಮನಕ್ಕೆ ತಗೊಂಡಿದ್ದಿಲ್ಲ. ನಾವು ಧಿಕ್ಕರಿಸ್ತಿ ನಮ್ಮ ಸಮಾಜ ಇವ್ರನ್ನ ಭಾಳ ನಿರ್ಲಕ್ಷ್ಯ ಮಾಡ್ತಿದ್ರು ಬಿ ಜೆ ಪಿಯವ್ರನ್ನ. ಆದ್ರೆ ಅವರೇ ಇವತ್ತು ಕೆಲಸ ಮಾಡಿದ್ರೆ ಇನ್ನೇನು ಆಗಬೇಕಾಗಿದೆ ನಮಗೆ?
ಟೋಟಲ್ ಆಗಿ ನಿಮ್ಮ ಉದ್ದೇಶ ಏನು?
ನಮ್ಮ ಉದ್ದೇಶ ಸ ನೀವು ಅದು ಅನುಷ್ಠಾನಗೊಳ್ಬೇಕು. ಕೇಂದ್ರ ಸರ್ಕಾರದಲ್ಲಿ ಅನುಷ್ಠಾನಗೊಂಡ್ರೆ ಪ್ರತ್ಯೇಕ ಮೀಸಲಾತಿ ಸಪ್ರೇಟ್ ಆಗಿಬಿಟ್ರೆ ನಮಗೆ ನಮ್ಮ ಮಕ್ಕಳಿಗೆ ವಿದ್ಯೆ, ಉದ್ಯೋಗ, ವಿದ್ಯಾ ವಿದ್ಯಾರ್ಥಿ ಏನು ವಿದ್ಯಾಭ್ಯಾಸ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಕಾರಣದಿಂದ ನಾವು ಅದನ್ನು ಕೇಳ್ತಾ ಇದ್ದೇವೆ ನಾವು.
ನಮಸ್ಕಾರ.
ನಮಸ್ಕಾರ ಸರ್.